ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಇತ್ತೀಚೆಗೆ ನೀವೆಲ್ಲ ನ್ಯೂಸ್ನ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಮೈಸೂರಿನ ಒಂದು ಕೆನರಾ ಬ್ಯಾ ಬ್ಯಾಂಕ್ ಬ್ರ್ಯಾಂಚಲ್ಲಿ ತುಂಬ ಜನ ಚಿನ್ನವನ್ನು ಗಿರವಿ ಇಟ್ಟಿರ್ತಾರಲ್ಲ, ಪ್ಲೆಡ್ಜ್ ಮಾಡಿರ್ತಾರೆ ಕಷ್ಟಗಳಿಗೋಸ್ಕರ. ಅಲ್ಲಿ ಅವ್ರಿಗೆ ಹೇಗೆ ಮೋಸ ಆಗಿದೆ ಅಂತ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಕ್ಕೆ ಅಂತಂದರೆ, ತುಂಬ ಜನಕ್ಕೆ ಇಂತಹ ವಿಡಿಯೋಗಳು ರೀಚ್ ಆಗೋದ್ರಿಂದ ಜನಗಳಿಗೆ ಅವೇರ್ ಆಗುತ್ತೆ ಅನ್ನೋದು ಒಂದು ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಮುಂದೆ ಒಂದು ಸರ್ಟಿಫಿಕೇಟ್ ಮತ್ತು ಒಂದು ಚಿನ್ನದ ಹಾರ ಇಟ್ಕೊಂಡಿದ್ದೀನಿ. ಯಾಕೆ ಈ ಹಾರನ ನಾನು ಪರ್ಟಿಕ್ಯುಲರಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ ಅಂದರೆ, ಎಕ್ಸಾಂಪಲ್ ಕೊಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ಇತ್ತೀಚೆಗೆ ತುಂಬ ಜನಕ್ಕೆ ಈ ಥರ ಅನುಭವಗಳು ಆಗಿರುತ್ತೆ. ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಯಾವ ಥರ ಆದರೂ ಅನುಭವಗಳನ್ನ ಪಡೆದಿದ್ರೆ ಈ ಥರ ವಿಚಾರಗಳಲ್ಲಿ. ಈಗ ನೋಡಿ, ನನ್ನ ಮುಂದೆ ಒಂದು ಚಿನ್ನದ ಗುಂಡಿನ ಹಾರ ಇದೆ ಇದೆ ನನ್ನ ಕೈಯಲ್ಲಿ. ಈಗ ಇತ್ತೀಚೆಗೆ ಆರೋಪ ಕೇಳಿ ಬಂದಿದ್ದು ಏನು ಅಂತಂದರೆ, ಈ ಗುಂಡುಗಳು ನ ಅವ್ರು ಲೆಕ್ಕ ಹಾಕಿ ಇಟ್ಕೊಂಡಿದ್ರಂತೆ, ಯಾರು ಗಿರ್ವಿ ಇಟ್ಟಿದ್ರು ಅವರು. ಆದರೆ ಅದು ಎಂಬತ್ತ್ಮೂರಿಂದ ಎಪ್ಪತ್ತೇಳೇನೋ ಆಗಿದೆ ಅನ್ನೋದು ಅವ್ರ ಆರೋಪ ಆಗಿತ್ತು. ತುಂಬ ಜನಕ್ಕೆ ಒಂದು ಗ್ರಾಮ್, ಎರಡು ಗ್ರಾಮ್, ಮೂರು ಗ್ರಾಮ್ ತನಕನೂ ಚಿನ್ನ ಅದ ಅಲ್ಲಿ ಲಾಸ್ ಆಗಿದೆ, ತೂಕ ಮಾತ್ರ ಅಷ್ಟೇ ಬರ್ತಾ ಇದೆ, ಹೇಗೆ ಸಾಧ್ಯ ಅನ್ನೋದು ಅವರ ಪ್ರಶ್ನೆ ಆಗಿತ್ತು. ತುಂಬ ಜನಕ್ಕಾಗಿದೆ, ಒಬ್ರಿಗಲ್ಲ, ತುಂಬ ಜನದ ಆರೋಪ. ಒಬ್ರಿಗಾದರೆ ಅದು ಏನೋ ಇದಿದೆ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಆ ಥರ ಆದಾಗ ಅದರಲ್ಲಿ ನಿಜ ಇದೆ ಅಂತಲೇ ಅರ್ಥ ಅಂತ ಅನಿಸುತ್ತೆ. ಮತ್ತು ಹೇಗೆ ನಾವು ಚಿನ್ನನ ಪ್ಲೆಡ್ಜ್ ಮಾಡುವಾಗ, ಗಿರ್ವಿ ಇಡುವಾಗ ಹೇಗೆ ನಾವು ಕೆಲವು ಪ್ರಿಕಾಷನ್ಸ್ನ ತೊಗೊಳ್ಬೋದು, ಕೆಲವು ಪಾಯಿಂಟ್ಸ್ನ ಹೇಗೆ ನಾವು ಮಾಡ್ಕೊಳ್ಬೋದು, ಕೆಲವು ವಿಚಾರಗಳನ್ನ ಹೇಗೆ ನಾವು ಮುನ್ನೆಚ್ಚರಿಕೆ ವಹಿಸ್ಬೋದು ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಚಿನ್ನ ಎಲ್ಲರೂ ಬೈ ಮಾಡೋದು ಕಷ್ಟಕ್ಕೋಸ್ಕರನೇ, ನಾವು ಇನ್ವೆಸ್ಟ್ ಮಾಡೋದು ನಮ್ಮ ಕಷ್ಟಗಳಿಗೋಸ್ಕರ ಪ್ಲೆಡ್ಜ್ ಮಾಡ್ತೀವಿ. ತುಂಬ ಜನಕ್ಕೆ ಅನುಭವ ಆಗಿರುತ್ತೆ ಗಿರ್ವಿ ಇಟ್ಟಾಗ ಏನೇನೆಲ್ಲ ಎದುರಿಸ್ತೀವಿ ಸಮಸ್ಯೆಗಳನ್ನ ಅಂತ. ಇಲ್ಲಿ ನೋಡಿ, ಇಲ್ಲಿ ನನ್ನ ಕೈಲಿ ಒಂದು ಸರ್ಟಿಫಿಕೇಟ್ ಇದೆ, ಗೋಲ್ಡ್ ಪರ್ಚೇಸ್ ಮಾಡಿರೋ ಸರ್ಟಿಫಿಕೇಟ್. ಇದೊಂದು ಮಾಂಗಲ್ಯ ಸರದ ಸರ್ಟಿಫಿಕೇಟ್ ಆಗಿರುತ್ತೆ. ಈ ಥರದ್ದನ್ನು ನೀವು ಜ್ಯುವೆಲರಿನ, ಯಾವುದೇ ಜ್ಯುವೆಲರಿ ನೀವು ಪರ್ಚೇಸ್ ಮಾಡುವಾಗ ಈ ಥರ ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಈ ಥರ ನಾವು ಗೋಲ್ಡನ್ನು ಪ್ಲೆಡ್ಜ್ ಮಾಡುವಾಗ ಏನಾಗುತ್ತೆ ಅಂತಂತಂದರೆ, ಈ ಥರ ಸರ್ಟಿಫಿಕೇಟ್ ನಮ್ಮ ಕೈಯಲ್ಲಿದ್ದರೆ ಅದನ್ನು ನಾವು ಮತ್ತೆ ಮನೆಗೆ ವಾಪಸ್ ಅಂದಾಗ ಬ್ಯಾಂಕಿಂದ ನೀವು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಏನೇ ಮೋಸಗಳಾಗಿದ್ದರೂ ನಾವು ಪತ್ತೆ ಹಚ್ಬೋದು ಅದರಿಂದ. ಇಲ್ಲಿ ನೋಡಿ, ಈ ಚ ಚೈನು ಎಷ್ಟು ಗ್ರಾಮ್ ಇದೆ ಅಂತ ಆಗಲಿ, ಆಮೇಲೆ ಇದು ಫೈನ್ನೆಸ್ ಅಂದರೆ ಎಷ್ಟು ಟಚ್ಚಲ್ಲಿದೆ, ಇದು ನೈಂಟಿ ಟೂ ಪಾಯಿಂಟ್ ಟೂ ಟಚ್ಚಲ್ಲಿದೆ, ಮತ್ತು ಎಷ್ಟು ಕ್ಯಾರೆಟ್ ಇದೆ, twenty two point nine zero point nine carat ಇದೆ, ಇದನ್ನೆಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಈ ಸರ್ಟಿಫಿಕೇಟಲ್ಲಿ. ಹಾಗಾಗಿ ಈ ಥರದ್ದು ಏನಾಗುತ್ತೆ, ಈ ಥರ ಸರ್ಟಿಫಿಕೇಟ್ನ ನಾವು ಕಲೆಕ್ಟ್ ಮಾಡ್ಕೊಂಡಿರೋರಿಗೆ ಸ್ವಲ್ಪ ಧೈರ್ಯ ಇದೆ. ತುಂಬ ಜನದ ಹತ್ರ ಇಟ್ಕೊಂಡಿದ್ದಾರಂತೆ ಈ ಥರ ಸರ್ಟಿಫಿಕೇಟ್ಗಳಲ್ಲಿ, ಇದು ಸರ್ಟಿಫಿಕೇಟ್ಗಳನ್ನ ತುಂಬ ಜನ ಹತ್ರ ಇಲ್ಲ. ಕೆಲವರು ಬಿಲ್ಲನ್ನು ಕೂಡ ಇಟ್ಕೊಳ್ಳಲ್ಲ.
ಯಾಕಂದರೆ ತುಂಬ ಇವಾಗ ಎಲ್ಲಿ ಮೋಸ ಆಗುತ್ತೆ, ಯಾವ ಥರದ್ದು ಈಗ ನೋಡಿ, ಬ್ಯಾಂಕ್ಗಳು ತುಂಬ ನಂಬಿಕೆಗೆ ಯೋಗ್ಯವಾಗಿರುವಂಥ ಒಂದು ಇದು ಅಂದ್ಕೊಂಡು ನಾವು ಮೀಡಿಯಾ ಅಂತ ಅಂದ್ಕೊಂಡು ನಾವೆಲ್ಲ ಅಲ್ಲಿ ಗೋಲ್ಡ್ನ ತೊಗೊಂಡೋಗಿ ಪ್ಲೆಡ್ಜ್ ಮಾಡ ಮಾಡ್ತೀವಿ, ಸೆಕ್ಯೂರ್ ಮಾಡ್ತೀವಿ. ಹೋಗಿ ಅಲ್ಲಿ ಸೆಕ್ಯೂರ್ ಆಗಿರುತ್ತೆ. ಬೇರೆ ಗಿರ್ವಿ ಅಂಗಡಿಗಳಲ್ಲಿ, ಮಾಮೂಲಿ ಅಂಗಡಿಗಳಲ್ಲಿ, ಲೋಕಲ್ ಗಿರ್ವಿ ಅಂಗಡಿಗಳಲ್ಲಿ ಇಡೋದಕ್ಕಿಂತ ಬ್ಯಾಂಕ್ ತುಂಬ ಸೇಫ್ ಅನ್ನೋದು ಎಲ್ಲರ ಅಭಿಪ್ರಾಯ. ಆದರೆ ಬ್ಯಾಂಕ್ಗಳಲ್ಲೇ ಈ ಥರ ಆದಾಗ ಯಾವುದನ್ನು ನಂಬಬೇಕು ನಮ್ಮ ಜನಗಳು ಅಂತ ಅಂದ್ಬಿಟ್ಟು ಅದೊಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ, ಮುಖ್ಯವಾಗಿ ನಾವು ಯಾವಾಗಲೂ ಗೋಲ್ಡ್ನ ಪ್ಲೆಡ್ಜ್ ಮಾಡುವಾಗ ಈ ಥರ ಗುಂಡುಗಳನ್ನ ಲೆಕ್ಕ ಹಾಕ್ಕೊಳ್ಬೇಕು. ಈ ಥರ ಯಾವುದೇ ಒಡವೆಗಳಾಗಿರಲಿ ಅದನ್ನು ನಾವು ಸರಿಯಾಗಿ ನೋಡಿ ಫೋಟೋಗಳನ್ನೆಲ್ಲ ತೆಕ್ಕೊಂಡು ಮೊದಲೇ ಇಟ್ಕೊಂಡಿರಬೇಕು. ಮತ್ತು ಇನ್ನೊಂದು ಏನು ಅಂತಂದರೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಏನು ಆರೋಪ ಮಾಡ್ತಾ ಇದ್ದಾರೆ ಅಂತಂದರೆ, ಈ ಥರ ಇರುತ್ತೆ ಚೈನು, ಆದರೆ ನಾವು ತಂದಾಗ ಈ ಥರ ಇಲ್ಲವೇ ಇಲ್ಲ ಅಂತ. ಕೆಲವು ನೆಕ್ಲೆಸ್ಗಳನ್ನು ನಾವು ಹಾಕೋಕ್ಕೆ ಆಗ್ತಾ ಇಲ್ಲ ಕತ್ತಿಗೆ, ಆ ಕೊಂಡಿಗಳಲ್ಲೆಲ್ಲ ಮೋಸ ಆಗಿದೆ ಅಂತ. ಮತ್ತು ಇನ್ನೊಂದು ನೀವು ಅಬ್ಸರ್ವ್ ಮಾಡಬೇಕು, ಈ ಥರ ಇರುತ್ತಲ್ವಾ, ಈ ಥರ ಇರುತ್ತಲ್ಲ, ಈ ಥರದ್ರಲ್ಲೂ ಮೋಸ ಮಾಡ್ತಾರೆ. ತುಂಬ ಇದನ್ನು ಕಟ್ ಮಾಡ್ಕೊಳ್ಳೋದಿರ್ಬೋದು, ಇದಕ್ಕೇನೋ ಬೇರೆ ಜಾಯಿನ್ ಮಾಡೋದಿರ್ಬೋದು, ತುಂಬ ಥರ ಮೋಸಗಳಾಗಿದೆ, ತುಂಬ ಜನಕ್ಕೆ ಅನುಭವ ಆಗಿದೆ. ನನ್ನ ಸರೌಂಡಿಂಗಲ್ಲೂ ತುಂಬ ಜನ ಈ ಥರ ಹೇಳಿದ್ದಾರೆ. ತುಂಬ ವರ್ಷಗಳ ಹಿಂದೆ ಒಂದು ಈ ಥರ ಒಂದು ದೊಡ್ಡದೊಂದು ಚೈನ್ ಬರೋದನ್ನೇ ಕಟ್ಟಾಗ್ಬಿಟ್ಟಿತ್ತು ಐದು ಚೈನಲ್ಲಿ. ಆ ಥರ ಹದಿನೈದು ವರ್ಷದಿಂದ ನನ್ನ ಸುತ್ತಮುತ್ತ ಇರೋರು ಆ ಅನುಭವನ ಶೇರ್ ಮಾಡಿರ್ತಾರೆ ನನ್ನ ಹತ್ರ. ಹಾಗಾಗಿ ಇದೊಂದು ಅವೇರ್ನೆಸ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಈ ಥರ ವೀಡಿಯೋಗಳನ್ನ ಮಾಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ಗೊತ್ತಾಗುತ್ತೆ ಎಂಥವ್ರಿಗಾದ್ರೂ ನಾವು ಹೇಗೆ ಮಾಡ್ಕೋಬೇಕು. ಕೆಲವರು ಅರ್ಜೆಂಟ್ ಅರ್ಜೆಂಟಲ್ಲಿ ತೊಗೊಂಡೋಗಿ ಗೋಲ್ಡ್ನ ಇಟ್ಬಿಡ್ತೀವಿ, ಕಷ್ಟಗಳಿದ್ದಾಗ ಫೋಟೋ ತೆಗಿಯೋದನ್ನ ಮರ್ ಮರ್ತಿರ್ಬೋದು. ಆವಾಗ ಏನಾಗುತ್ತೆ, ಈ ಥರ ತೊಂದರೆಗಳನ್ನೆಲ್ಲ ನಾವು ಫೇಸ್ ಮಾಡ್ತೀವಿ. ನೀವು ನೋಡಿ ಫೋಟೋಗಳನ್ನ ತೊಗೊಂಡು ಪ್ರಿಕಾಷನ್ ಮೆಷರ್ಸ್ನ ನಾವು ಫಾಲೋ ಮಾಡ್ತಾ ಈ ಥರ ಸರ್ಟಿಫಿಕೇಟ್ಸ್ಗಳನ್ನ ಗೋಲ್ಡ್ನ ಬೈ ಮಾಡಿದಾಗ ಕಲೆಕ್ಟ್ ಮಾಡ್ಕೊಳ್ತಾ ಎಲ್ಲರೂ ಸ್ವಲ್ಪ ಜಾಗರೂಕರಾಗಿರಬೇಕು ಅಂತ ಒಂದು ಅವೇರ್ನೆಸ್ ವಿಡಿಯೋ ಇದು. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತಂತಂದರೆ, ನಾವು ಯಾವುದೇ ಚಿನ್ನಗಳನ್ನ ಬೈ ಮಾಡುವಾಗ ಕಂಪಲ್ಸರಿ ಅದರದ್ದು ಹಾಲ್ ಮಾರ್ಕ್ ಇರುತ್ತಲ್ವ, ಎಷ್ಟು ಟಚ್, ಅದನ್ನು ನೀವು ಕೇಳಿ ಪಡೀಲೇಬೇಕು. ಯಾಕೆಂದರೆ ತುಂಬ ಮೋಸ ಆಗ್ತಾಯಿದೆ ಈಗೆಲ್ಲ, ತುಂಬ ದ್ರೇ ಚಿನ್ನದ ರೇಟು ಎಷ್ಟು ಜಾಸ್ತಿ ಆಗ್ತಾಯಿದೆ ಅಂತ ನೀವೆಲ್ಲ ನೋಡ್ತಾ ಇರ್ಬೋದು. ತುಂಬ ಜಾಸ್ತಿ ಆಗ್ತಾಯಿದೆ ಚಿನ್ನದ ರೇಟ್ ಇವಾಗ. ಅದಕ್ಕೋಸ್ಕರ ಅವ್ರಿಗೆ ಇಷ್ಟು ತೆಗೆದ್ರೂ ಎಷ್ಟೋ ಲಾಭಗಳು ಸಿಕ್ಬಿಡುತ್ತೆ. ಇಷ್ಟು ತೆಗೆದ್ರೂ ಅವ್ರಿಗೆ ಎಷ್ಟೋ ಲಾಭ. ಎಲ್ಲ ಅಲ್ಲೇ ಒಳಗಡೆ ಯಾರ್ಯಾರು ಇರ್ತಾರೆ ಅವರವರೇ ಮಾಡ್ತಾ ಇದ್ದಾರೆ ಅನ್ನೋದು ಮಾತಾಗಿದೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾನು ಲಾಸ್ಟ್ ಒಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ಸರಗೂರು ಪೋಸ್ಟ್ ಆಫೀಸ್ ಬಗ್ಗೆ, ಯಾರಾದರೂ ನೋಡಿದರೆ ಅಲ್ಲೂ ಅಷ್ಟೇ ಜನಸಾಮಾನ್ಯರು ಆರ್ ಡಿ ಕಟ್ತಾರೆ, ಕ್ಯಾಶ್ನ ತೊಗೊಂಡೋಗಿ ಕಟ್ತೀವಿ ನಾವು. ಆ ಆರ್ ಡಿ ಒಂದು ಏಳರಿಂದ ಎಂಟು ಕೋಟಿ ರೂಪಾಯಿನ ಅಲ್ಲಿ ಆಫೀಸರ್ಸೇ ಭ್ರಷ್ಟಾಚಾರ ಮಾಡಿದರು. ಆ ಕೇಸ್ ನಡೀತಾ ಇದೆ, ಪೇಪರಲ್ಲೆಲ್ಲ ಬಂದಿತ್ತು, ಅದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೆ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಮಧ್ಯಮ ವರ್ಗದವ್ರಿಗೆ. ಮತ್ತು ಈ ಥರದ್ದೆಲ್ಲ ಮೋಸಗಳಾಗೋದು ಮಧ್ಯಮ ವರ್ಗದವರು ಮತ್ತು ಬಡವ್ರಿಗೆ ಹೆಚ್ಚು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ಗಳಿದೆ, ಹೋಗಿ ಒಂದ್ಸಲಿ ಚಾನಲ್ನ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.